ರಂಗಭೂಮಿ it has A warmth ಅಂತೀವಲ್ಲ, ಒಂದು ಒಂದು ಬೆಚ್ಚನೆಯ ಅನುಭವ ಅಂತೀವಲ್ಲ, ಆ ತರಹದ ಅನುಭವ. ವರ್ಷಕ್ಕೆ ಒಂದಾದರೂ ನಾಟಕ ಬರೀತೀನಿ ಅಥವಾ ಒಂದು ನಾಟಕ ನಿರ್ದೇಶನ ಮಾಡ್ತೀನಿ. ಹೀಗೆ ರಂಗಭೂಮಿಯ ಜೊತೆಗೆ ಯಾವಾಗಲೂ ಸಂಬಂಧ ಇಟ್ಕೊಳ್ಳೋದಕ್ಕೆ ಇರುವ ಪ್ರಧಾನವಾದ ಕಾರಣ, ರಂಗಭೂಮಿಯಲ್ಲಿರುವ ಜನ ಬೇರೆ ಎಲ್ಲ ಕ್ಷೇತ್ರಗಳಿಗಿಂತ ಹೆಚ್ಚಿಗೆ ಮನುಷ್ಯರಾಗಿರ್ತಾರೆ. ಅವರು ನೀ ಯಾವ ಜಾತಿ ಅಂತ ಕೇಳಲ್ಲ, ನೀನು ಯಾವ ಧರ್ಮದವನು ಅಂತ ಕೇಳಲ್ಲ, ಬೆನ್ನು ಸವರಿ ಜವ ಜನವಾರ ಇದೆಯಾ ಅಂತ ಚೆಕ್ ಮಾಡೋಲ್ಲ. ಹ್ಞೂ ಇನ್ನೆಲ್ಲ ಕ್ಷೇತ್ರದಲ್ಲೂ ಈ ಅಭ್ಯಾಸ ಇದೆ. ಇದೊಂದು ಕ್ಷೇತ್ರದಲ್ಲಿ ಮಾತ್ರ ನೀನು ಮನುಷ್ಯ ಆಗಿದ್ದರೆ ಸಾಕು, ನಿನ್ನ ಜೊತೆಗೆ ನಾನು ಇರಬಲ್ಲೆ ಅನ್ನುವಂತಹ ಒಂದು ವಾತಾವರಣ ರಂಗಭೂಮಿಯಲ್ಲಿದೆ. ಹಾಗಾಗಿ ಇಲ್ಲಿರುವವರೆಲ್ಲರೂ ನಿಜವಾದ ಪ್ರೀತಿಯನ್ನು ತೋರಿಸ್ತಾರೆ. ಸುಮ್ಮನೆ ಹೇಗಿದೆಯಾ ಅಂತ ಕೇಳೋದಲ್ಲ, ಏನಾ ಬಡ್ಡಿ ಮಗನೇ ಅಂತಲೇ ಅವ್ರು ಮಾತಾಡೋದು. ಹಾಗೆ ಮಾತಾಡುವಾಗ ಗೋಡೆಗಳಿಲ್ಲದ ಒಂದು ಜಗತ್ತು. ಯಾವುದೇ ಮನುಷ್ಯ ಬಯಸೋದೇನು ಹೇಳಿ, ಗೋಡೆಗಳಿಲ್ಲದ ಜಗತ್ತು ಅಲ್ವಾ? ಹ್ಞೂ ನೀವು ಯಾವುದೇ ಧರ್ಮದ ಯಾವುದೇ ತತ್ವಶಾಸ್ತ್ರ ಓದಬಹುದು, ಅದು ಹೇಳೋದೇ ಗೋಡೆಗಳಿಲ್ಲದ ಜಗತ್ತನ್ನು ಸೃಷ್ಟಿಸ್ಕೊ ಅಂತ. ಹಾಗೆ ರಂಗಭೂಮಿ ಸ್ವತಃ ಒಂದು ಅತ್ಯದ್ಭುತವಾದಂತಹ ತತ್ವವೂ ಹೌದು, ಸಿದ್ಧಾಂತವೂ ಹೌದು, ಬದುಕಿನ ಕ್ರಮವೂ ಹೌದು. ಈ ಇಂತಹ ಒಂದು ಆನಂದ ಕೊಡುವ ಜಾಗದಲ್ಲಿ ಮತ್ತೆ ಮತ್ತೆ ನಾನು ಕಾಣಿಸ್ಕೊಳ್ಳೋಕ್ಕೆ ಕಾರಣ ಆ ಆನಂದ ಅಲ್ವಾ? ಈಗ ನಿಮಗೆ ನೆನಪಿರಬಹುದು, ನೀವು ಚಿಕ್ಕವರಿದ್ದಾಗ ಅಜ್ಜಿ ಮನೆಗೆ ಕರ್ಕೊಂಡೋಗಿರ್ತಾರೆ, ಎಣ್ಣೆ ನೀರು ಹಾಕಿರ್ತಾರೆ ಚೆನ್ನಾಗಿ. ಆ ಬಚ್ಚಲು ಮನೆಯ ಆ ಬೆಚ್ಚಗಿನ ನೆನಪಿದೆಯಲ್ಲ, ಮತ್ತೆ ಮತ್ತೆ ನೆನಪಿಸ್ಕೋತಿರಲ್ಲ ನೀವು. ಹಾಗೆ ನಾನು ನನ್ನ ಸುಖವನ್ನು ಪಡೆಯುವುದಕ್ಕೆ, ನನ್ನ ಆನಂದವನ್ನು ಪಡ್ಕೊಳ್ಳೋಕ್ಕೆ, ನಿಜವಾದ ಅಭ್ಯಂಜನದ ಆನಂದ ಅಂತೀವಲ್ಲ, ಅದನ್ನು ಪಡ್ಕೊಳ್ಳೋಕ್ಕೆ ರಂಗಭೂಮಿಗೆ ಮತ್ತೆ ಮತ್ತೆ ಹೋಗ್ತಾ ಇರ್ತೀನಿ. ರಂಗಭೂಮಿ ಕೇವಲ ಈ ಥರದ ಪ್ರೀತಿಯನ್ನಷ್ಟೇ ಅಲ್ಲ, ಬೌದ್ಧಿಕವಾಗಿಯೂ ನಮ್ಮನ್ನು ಬೆಳೆಸುತ್ತೆ. ಅತ್ಯಂತ ಅಪರೂಪದ ನಾಟಕಗಳನ್ನು ನಾವು ನೋಡೋದಕ್ಕೆ ಸಾಧ್ಯ ಇದೆ. ಪ್ರಬೀರ್ ಗುಹಾ ಅವರು ಮಾಡಿದ ನಾಟಕ ಇರಬಹುದು, ಅಥವಾ ಮೋಹಿತ್ ತಕಾಲ್ಕರ್ ತರಹದ ಇತ್ತೀಚಿನ ಹುಡುಗರು ಮಾಡುವ ನಾಟಕ ಇರಬಹುದು. ಈ ಎಲ್ಲ ನಾಟಕಗಳು ನಮಗೆ ಹೊಸ ರೀತಿಯ ಬದುಕನ್ನು ಕೂಡ ಕಲಿಸ್ತವೆ. ಹೀಗಾಗಿ ರಂಗಭೂಮಿ ಒಂದು ಜಗತ್ತದು. ಆ ಜಗತ್ತಿನೊಳಗಡೆಗೆ ಈಜೋದನ್ನು ಕಲಿತರೆ ಅದೇ ಆನಂದ.